ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ನೋಡ್ಬೋದು ರೈತರೇ, ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಇವತ್ತಿಂದು. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಟೊಮೆಟೊ ಮಾರುಕಟ್ಟೆಯ ಬೆಲೆ ನೋಡೋದಾದರೆ ಹತ್ತು ಕೆ ಜಿಗೆ ಬಿಜಾಪುರದಲ್ಲಿ ನೋಡೋದಾದರೆ ಒಂದು ಹತ್ತು ಕೆ ಜಿಯ ಟೊಮೆಟೊಗೆ ನೂರು ರೂಪಾಯಿದಿಂದ ಹಿಡಿದು ನೂ ಎರಡು ನೂರು ರೂಪಾಯಿವರೆಗೆ ರೇಟ್ ಇದೆ. ನೂರು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ಬಿಜಾಪುರ ಮಾರುಕಟ್ಟೆಯಲ್ಲಿ ಇದ್ದು, ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ನಲವತ್ತಾರು ರೂಪಾಯಿದಿಂದ ನೂರು ರೂಪಾಯಿವರೆಗೆ ಇದೆ. ಅಂದರೆ ಕೆ ಜಿಗೆ ನಾಲ್ಕೂವರೆ ರೂಪಾಯಿದಿಂದ ಹತ್ತು ರೂಪಾಯಿವರೆಗೆ ಚಿಕ್ಕಬಳ್ಳಾಪುರದಲ್ಲಿ ಇದ್ದು, ಬದಾಮಿಯಲ್ಲಿ ಒಂದು ಕೆ ಜಿಯ ಟೊಮೆಟೊ ಬೆಲೆ ನೋಡೋದಾದರೆ ಎಂಟು ರೂಪಾಯಿದಿಂದ ಹನ್ನೆರಡು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಬದಾಮಿ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಬಾಗಲಕೋಟೆಯಲ್ಲಿ ನೋಡೋದಾದರೆ ಒಂದು ಕೆ ಜಿ ಒಳಗೆ ಟೊಮೆಟೊ ರೇಟ್ ನೋಡೋದಾದರೆ ಹತ್ತು ರೂಪಾಯಿದಿಂದ ಹದಿನಾಲ್ಕು ರೂಪಾಯಿವರೆಗೆ ಹೋಲ್ಸೇಲ್ ರೇಟ್ ಇದೆ. ಹಾಗೆ ಹುಬ್ಬಳ್ಳಿಯಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ಎಂಬತ್ತು ರೂಪಾಯಿದಿಂದ ನೂರ ಇಪ್ಪತ್ತು, ಕೆ ಜಿಗೆ ಎಂಟರಿಂದ ಹನ್ನೆರಡು ರೂಪಾಯಿವರೆಗೆ ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಇದ್ದು, ಹಾಗೆ ಬೆಳಗಾವಿನಲ್ಲಿ ಒಂದು ಕೆ ಜಿಯ ಟೊಮೆಟೊ ಬೆಲೆ ಆರು ರೂಪಾಯಿದಿಂದ ಹತ್ತು ರೂಪಾಯಿ, ಅಂದರೆ ಹತ್ತು ಕೆ ಜಿಗೆ ಅರವತ್ತು ರೂಪಾಯಿದಿಂದ ನೂರು ರೂಪಾಯಿ. ಹಾಗೆ ಮೈಸೂರಿನಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ಎಂಬತ್ತರಿಂದ ರೇಟ್ ಬಂದು ಎಂಬತ್ತು ರೂಪಾಯಿದಿಂದ ಒಂದು ನೂರ ಮೂವತ್ತು ರೂಪಾಯಿವರೆಗೆ. ಹಾಗೆ ರಾಯಚೂರದಲ್ಲಿ ಎಂಬತ್ತರಿಂದ ನೂರ ನಲ್ವತ್ತು ರೂಪಾಯಿವರೆಗೆ ರೇಟು ಇದೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆ ಆಗಿದೆ ರೈತರೇ.